ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಹೊರವಲಯದಲ್ಲಿರುವ ಶ್ರೀ ಮಾತೆ ಮಾಳಿಮಂಗಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಸ್ಥಾನಕ್ಕೆ ಹೊನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್ ಹಾಗೂ ಬಾಗಲಕೋಟ್ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಶ್ರೀ ವೀಣಾ ವಿಜಯಾನಂದ್ ಕಾಶಪ್ಪನವರ್ ಅವರು ಭೇಟಿ ನೀಡಿ ಆಶೀರ್ವಾದವನ್ನು ಪಡೆದರು. ವರದಿ ಮಹಂತೇಶ್ ಕುರಿ.
ದೇವಸ್ಥಾನ ಹಾಗೂ ಒಂದು ಸಮುದಾಯ ಭವನವನ್ನು ನೀವೆಲ್ಲ ಒಂದು ವಾರದೊಳಗೆ ನೀವು ಇದನ್ನ ಸರಿ ಮಾಡ್ಕೊಂಡು ಬಂದ್ರೆ ಬರೋ ವರ್ಷದಲ್ಲಿ ನಾನು ಒಂದು ದೇವಸ್ಥಾನವನ್ನು, ಒಂದು ಸಮುದಾಯ ಭವನವನ್ನು ಉದ್ಘಾಟನೆ ಮಾಡ್ತೀನಿ, ನಾನು ಕಟ್ಟಿಸ್ಕೊಡ್ತೀನಿ. ದಯವಿಟ್ಟು ಅದಕ್ಕೆ ನಾನು ಇಲ್ಲಿರುವಂತ ನಮ್ಮ ಎಲ್ಲ ಭಕ್ತಾದಿಗಳಿಗೆ, ವಜ್ಜಲ್ದವ್ರು ಇರ್ಬೋದು, ಹಿರಿಯ ಉತ್ಗೇರಿ ಇರ್ಬೋದು, ಚಿಕ್ಕ ಉತ್ಗೇರಿ ಇರ್ಬೋದು, ಇಳಕಲ್ಲವ್ರು ಇರ್ಬೋದು, ಹಿರೇ ಕೊಡಗಲಿಯವ್ರು ಇರ್ಬೋದು, ಯಾರ್ಯಾರು ಇಲ್ಲಿ ಭಕ್ತಾದಿಗಳಿದ್ದೀರಿ ತಾವೆಲ್ಲ ಕೂಡಿ ಒಂದು ಸಮಿತಿಯನ್ನು ಮಾಡಿ. ಯಾಕಂದ್ರೆ ಸಮಿತಿಯನ್ನು ಮಾಡಿದಾಗ ನಮಗೆ ಮಾಡೋದಕ್ಕೆ ಸರಳವಾಗುತ್ತೆ. ಯಾಕಂದ್ರೆ ವೈಯಕ್ತಿಕವಾಗಿ ಹೆಸರಿನಲ್ಲಿದ್ದರೆ ಬರುವುದಿಲ್ಲ. ಅದಕ್ಕೆ ತಾವು ಒಂದು ಟ್ರಸ್ಟ್ ಕಮಿಟಿಯನ್ನು ಮಾಡ್ರಿ. ಇದನ್ನ ಅಭಿವೃದ್ಧಿ ಮಾಡೋದಕ್ಕೆ ನಾನು ಕೂಡ ತನು ಮನ ಧನದಿಂದ ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬಹಳ ಪ್ರೀತಿಯಿಂದ ಪ್ರತಿ ಸರಿ ಬರ್ಮಾಡ್ಕೋತೀರಿ. ಹೋದ್ ಸರಿ ಒಂದ್ ಸರಿ ತಪ್ಸೀನಿ ಕಳೆದ, ಆದ್ರೂ ಹಿಂದಿನ ಸರಿ ಬಂದಿದ್ವಿ. ಈಗ ಬರ್ತೀನಿ ಅಂದ್ರೆ ಕೇಳಂಗಿಲ್ಲ. ಒಂದು 100 ಫೋನ್ ಹೊಡೆದಾರೆ, ಅವ್ರಿಗೆ ಖಾತ್ರಿ ಇಲ್ಲ. ಯಾಕಂದ್ರೆ ಮೇಡಮ್ ಅವರು ಜಿಲ್ಲೆದಾಗ ಬರೇ ತೇರದಾಳ ಜಮಖಂಡಿ ಇರ್ತಾರೆ, ನಮ್ಮ ತಾಲೂಕಿಗೆ ಒತ್ತು ಕೊಡಲ್ಲ ಅನ್ನೋದು ಅವ್ರ ತಲೆಗೆ. ಇವತ್ತು ಹಂಗೇನಿಲ್ಲ, ಪ್ರತಿ ಒಂದು ಕಡೆನೂ ಹೋಗ್ತೀನಿ, ಆದಷ್ಟು ಪ್ರಯತ್ನ ಮಾಡಿ ಎಲ್ಲ ಹತ್ರನೂ ಯಾವ ಕಾರ್ಯಕ್ರಮಕ್ಕೆ ಕರೀರ್ತಾರೆ ಮುಟ್ಟುವಂತ ಪ್ರಯತ್ನವನ್ನ ಮಾಡ್ತೀನಿ. ಇವತ್ತು ಮಾಳಿ ಮಂಗಮ್ಮನ ಒಂದು ಅದ್ಧೂರಿಯಾದಂಥ ಜಾತ್ರೆ ಆಗೈತಿ. ಕಳೆದ ಬಾರಿಕಿನ ಹೆಚ್ಚು ಜನಸಂಖ್ಯೆ ಈ ಸರಿ ಸೇರೈತಿ ಅಂದ್ರೆ ಆ ತಾಯಿಯ ಕೃಪಾ ಕಟಾಕ್ಷ, ಆ ತಾಯಿಯ ಮಹಿಮೆ ಯಾವ ರೀತಿ ಇರ್ಬೋದು ಅಂತೇಳಿ ನಾವ್ ಇಷ್ಟ್ರ ಮೇಲೆ ಅರ್ಥ ಮಾಡ್ಕೋಬೇಕು. ಬಹಳ ಸರಿ ಹೇಳ್ತಿರ್ತಾರೆ ನಮ್ಮೆಲ್ಲ ಹಿರಿಯರು, ಇಲ್ಲಿಗೆ ಬೀದಿ ಒಂದು ದೀಪ ಹಾಗೂ ಎಲೆಕ್ಟ್ರಿಸಿಟಿ ಅಳವಡಿಸಿದವ್ರು ನೀವೇ ಮೇಡಮ್ ಅಂತ. ನಾನಲ್ಲ, ಆ ತಾಯಿ ಸಂಕಲ್ಪ ನನ್ನ ಕೈಯಿಂದ ಮಾಡಿಸ್ಬೇಕು ಅನ್ನೋದಿತ್ತು, ಅದು ಆಗೈತೆ ಅಷ್ಟೇ, ನನ್ನಿಂದ ಅಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವ್ರ ಸಂಕಲ್ಪ ಇಂಥ ನನ್ನ ಭಕ್ತಿಯಿಂದ ಇಂಥ ಕೆಲಸ ಆಗ್ಬೇಕು ಅಂತೇಳಿ ಅದಾಗಿದೆ ಅಷ್ಟೇ. ಆದ್ರೆ ಹೆಂಗೆ ಬೆಳಕು ಆಗೈತಿ ನಿಮ್ ಜೀವನದಲ್ಲಿ ಅದೇ ರೀತಿ ಬೆಳಕನ್ನ ನೀಡ್ಲಿ ಮಾಳಿಗೆ ಮಂಗಮ್ಮ ಅಂತೇಳಿ ಬೇಡ್ಕೊಳ್ತಾ ಎಲ್ಲ.